Hello, hi, good morning, welcome to our YouTube channel. ಇವತ್ತು ನಾವು ಎಲ್ಲರೂ ಹಾಸನ್ಗೆ ಹೋಗ್ತಾ ಇದ್ದೀವಿ. ಸೊ ಎಲ್ಲ ಪ್ಯಾಕಿಂಗ್ ಆಗಿದೆ ಆಲ್ರೆಡಿ. ಸೊ ಪಾಪು ಐಟಮ್ಸು, ತುಪ್ಪ, ರಾಗಿ ಹಿಟ್ಟು ಮತ್ತು ಅವಳದು ಮಿಕ್ಸಿಂಗ್ ಅಕ್ಕಿ, ಆಲ್ಸೋ ಸ್ವೀಟ್ಸು, ಬ್ಯಾಗು ಕೂಡ ಪ್ಯಾಕ್ ಆಗಿದೆ. ಅವಳದು ಬಟ್ಟೆ, ನಮ್ಮ ಬಟ್ಟೆ ಆ್ಯಂಡ್ ಅವಳಿಗೂ ಒಂದು ಆಟದ ಸಾಮಾನು ಇರಬೇಕು. ಸೊ ಅದು ಪ್ಯಾಕ್ ಆಗಿದೆ ಆಲ್ರೆಡಿ. ನನ್ನ ವರ್ಕು ಕೂಡ ಕಂಪ್ಲೀಟ್ ಆಯಿತು. ಏಯ್ಟ್ ಓ ಕ್ಲಾಕಿಗೆ ಲಾಗೌಟ್ ಆಯಿತು. ಸೊ ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಹಾಗೆ ಪಾಪು ತುಂಬ ಖುಷಿಯಾಗಿದ್ಲು ಇವತ್ತು ನಾವು ಹಾಸನ್ಗೆ ಹೋಗ್ತಾ ಇದ್ದೀವಿ ಅಂತ.
ಹಸ್ಬೆಂಡ್ಗೆ ಬೇಗ ಬರೋಕ್ಕೆ ಹೇಳಿದ್ದೆ, ಬಟ್ ಅವ್ರು ಬರೋ ಅಷ್ಟರಲ್ಲಿ ಆಲ್ರೆಡಿ ಸೆವೆನ್ ಥರ್ಟಿ ಆಗೋಗಿತ್ತು. ಅದರಲ್ಲೂ ಬಂದು ನಿಧಾನಕ್ಕೆ ಅವರು ಫ್ರೆಶ್ ಅಪ್ ಆಗಿ ಊಟ ಮಾಡಿಕೊಂಡು ಹೊರಡೋ ಅಷ್ಟರಲ್ಲಿ ಲೇಟಾಗೋಯಿತು. ಯಾಕೆ ಲೇಟಾಯಿತು ಅಂದರೆ ಕಾರ್ನ ಜಿಗಣಿ ಪ್ಲ್ಯಾಂಟಲ್ಲಿ ನಿಲ್ಲಿಸಿದ್ರು. ಇವತ್ತು ಡ್ಯೂಟಿ ಬಂದು ಹೊಸೂರು ಪ್ಲ್ಯಾಂಟಲ್ಲಿತ್ತು, ಹಾಗಾಗಿ ಲೇಟಾಯಿತು. ಸೊ ಫೈನಲಿ ಎಲ್ಲ ರೆಡಿ ಆದ್ವಿ. ಅವ್ರು ಆಲ್ರೆಡಿ ಕೆಳಗಡೆ ಹೋದರು. ನಾನು ಇವಾಗ ಲೇಟಾಗಿ ಬ್ಯಾಗೆಲ್ಲ ತೊಗೊಂಡು ಏನೋ ಮರ್ತಿದ್ದೆ, ಅದನ್ನು ಹಾಕ್ಕೊಂಡು ಬಂದೆ. ಸೊ ಫೈನಲಿ ಹೊರಟ್ವಿ ಬೆಂಗಳೂರಿಂದ. ಆಲ್ರೆಡಿ ಏಯ್ಟ್ ಫಿಫ್ಟೀನ್ ಆಯಿತು ಹೊರಡೋ ಅಷ್ಟರಲ್ಲಿ. ನಾವು ಸೆವೆನ್ ಓ ಕ್ಲಾಕ್ ಅಷ್ಟರಲ್ಲಿ ಮನೆ ಬಿಡಬೇಕು ಅಂದ್ಕೊಂಡಿದ್ವಿ, ಬಟ್ ಆಗಿದ್ದು ಏಯ್ಟ್ ಫಿಫ್ಟೀನ್ ಆಯಿತು ಎಕ್ಸಾಕ್ಟಾಗಿ. ಅದರಲ್ಲೂ ಮಳೆ ಬೇರೆ ಸ್ಟಾರ್ಟ್ ಆಯಿತು. ಏನಕ್ಕೆ ಹೋಗ್ತಾಯಿದ್ದೀವಿ ಅಂದರೆ ನಮ್ಮ ಆಂಟಿ ಊರಲ್ಲಿ ಜಾತ್ರೆ ಇದೆ ನಾಳೆ. ಸೊ ಹಾಗಾಗಿ ನಾಡಿದ್ದು ಫುಲ್ಲು ನಾನ್ ವೆಜ್ಜು, ಅದಕ್ಕೆ ಹೋಗ್ತಾಯಿದ್ದೀವಿ. ನಾವು ಆಲ್ರೆಡಿ ಟೂ ಮಂತ್ಸ್ ಆಗೋಗಿತ್ತು ಹಾಸನ್ಗೆ ಹೋಗಿ. ಲಾಸ್ಟ್ ಹೋಗಿದ್ದು ನಾವು ಪಾಪುಗೆ ಧರ್ಮಸ್ಥಳಕ್ಕೆ ಮುಡಿ ಕೊಡಬೇಕಿತ್ತು, ಆ್ಯಂಡ್ ಆಲ್ಸೋ ಅವಳದು ಅಕ್ಷರಾಭ್ಯಾಸ ಮಾಡಿಸ್ಬೇಕಿತ್ತು. ಹಾಗಾಗಿ ನಾವು ಲಾಸ್ಟ್ ಮಂತಲ್ಲ, ಅದರ ಲಾಸ್ಟ್ ಮಂತು ಫೆಬ್ರವರಿಲಿ ಹೋಗಿದ್ದು. ಶೃಂಗೇರಿ, ಧರ್ಮಸ್ಥಳ, ಹೊರನಾಡು ಆ ಸೈಡೆಲ್ಲ ಹೋಗಿ ಬಂದಿದ್ವಿ. ಅದಾದಮೇಲೆ ಹಾಸನ್ಗೆ ಹೋಗಿರಲಿಲ್ಲ. ಸೊ ನಮ್ದು ಪ್ರಾಪರ್ ಬಂದು ಹಾಸನ ಆಗಿರೋದ್ರಿಂದ ಮಂತ್ಲಿ ಒನ್ಸ್ ಹೋಗ್ತಾ ಇರ್ತಿದ್ವಿ. ಬಟ್ ಇವಾಗ ಟೂ ಮಂತ್ಸ್ ಆಗಿತ್ತು ಹೋಗಿರಲಿಲ್ಲ. So finally NICE road through ಬರ್ತಾಯಿದ್ದೀವಿ. ಯಾಕೆ ಅಂದರೆ ನಾವು ಸಿಟಿ ಒಳಗಡೆ ಈ ಟೈಮಲ್ಲಿ ಬರೋ ಅಷ್ಟರಲ್ಲಿ it full ಟ್ರಾಫಿಕಲ್ಲಿ ಸಿಗಾಕೊಂಬಿಡ್ತೀವಿ. ನೆಲಮಂಗಲ ರೀಚ್ ಆಗೋ ಅಷ್ಟರಲ್ಲೇ ಟೂ ಅವರ್ಸ್ ಬೇಕಾಗುತ್ತೆ. ಸೊ ನಾವು ಯೂಶ್ವಲಿ ನೈಸ್ ರೋಡಲ್ಲೇ ಬರ್ತೀವಿ. ನೈಟ್ ಟೈಮ್ ಡ್ರೈವ್ ಮಾಡೋದು ತುಂಬ ಡೇಂಜರಸ್ಸು. ಯಾಕೆ ಅಂದರೆ ಡಿವೈಡರ್ ಲೈನಲ್ಲಿ ಮರ ಗಿಡಗಳಿದ್ದರೆ ನಮಗೆ ಆ ಕಡೆ ಓಡಿಸೋರ್ದು ಅಷ್ಟು ಲೈಟ್ ಬರೋಲ್ಲ. ಬಟ್ ಈ ನೈಸ್ ರೋಡಲ್ಲೆಲ್ಲ ತುಂಬ ಗಿಡಗಳೇನು ಬೆಳೆಸಿಲ್ಲ, ಹಾಗಾಗಿ ಆ ಕಡೆದು ಕಣ್ಗೇ ಬೀಳುತ್ತೆ.
ಟೆನ್ ತರ್ಟಿಗೆ ಊಟಕ್ಕೆ ಅಂತ ನಿಲ್ಲಿಸಿದ್ವಿ, ದ್ವಾರಕಾ ಹೋಟೆಲ್ ಅಂತ. ಇದು ಫಸ್ಟ್ ಟೈಮ್ ನಾವು ಹೋಗಿದ್ದು, ನೋಡೋಣ ಹೇಗಿರುತ್ತೆ ಅಂತ ಟ್ರೈ ಮಾಡಿದ್ವಿ. ಯೂಶ್ವಲಿ ನಾವು ಎ ಟು ಬಿಗೆ ಹೋಗ್ತಾ ಇದ್ವಿ, ಆಫ್ಟರ್ ಚನ್ನರಾಯಪಟ್ಟಣ ಸಿಗುತ್ತೆ.
ಇವತ್ತು ಲೇಟ್ ಆಗೋದ್ರಿಂದ ಪಾಪುಗೆ ಆಲ್ರೆಡಿ ನಿದ್ದೆ ಬರೋ ಥರ ಇತ್ತು. ಅದಕ್ಕೆ ಊಟ ಮಾಡಿಸ್ಕೊಂಬಿಡೋಣ, ಇಲ್ಲ ಮತ್ತೆ ಮನೆಗೆ ಹೋದರೆ ಅವಳು ಏನು ಊಟ ಮಾಡದೆ ಹಂಗೆ ಮಲ್ಕೊಬಿಡ್ತಾಳಲ್ಲ ಅಂತ ಹೋದ್ವಿ. ಕೇಳಿದ್ವಿ ಅವಳನ್ನ ಏನು ತಿಂತೀಯ ಅಂತ. ನನಗೆ ಊಟನೇ ಬೇಡ ಅಂತಿದ್ಲು. ಯಾಕೆಂದರೆ ಕಾರಲ್ಲಿ ಆಲ್ರೆಡಿ ಚಾಕ್ಲೇಟ್ಸು ಸ್ವೀಟ್ಸು ಎಲ್ಲ ತಿನ್ಕೊಂಬಿಟ್ಟಿದ್ಲು ಆಲ್ರೆಡಿ. ಬಟ್ ಆದರೂ ನೈಟ್ ಟೈಮ್ ಹಾಗೆ ಮಲ್ಕೋತಾಳಲ್ಲ ಅಂತ ಹೋದ್ವಿ. ಪಾಪುಗೆ ಇಡ್ಲಿ ಆರ್ಡರ್ ಮಾಡಿದ್ದೆ. ಬಟ್ ಹಾಫ್ ಇಡ್ಲಿ ತಿಂದ ತಕ್ಷಣ ಅವಳು ವಾಮಿಟ್ ಮಾಡ್ಕೊಂಬಿಟ್ಲು. ಯಾಕೆಂದರೆ ಅವಳು ಕಾರಲ್ಲಿ journey ಮಾಡ್ತಿರೋದ್ರಿಂದ ಅವಳಿಗೆ ಡೈಜೆಸ್ಟ್ ಆಗಿರಲಿಲ್ಲ. ಸಂಜೆ ಮೊಸರನ್ನ ಕೂಡ ತಿಂದಿದ್ಲು. ಈ ಹೋಟೆಲ್ ಎನ್ವೈರ್ನ್ಮೆಂಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಒಳಗಡೆ ಕೂಡ ನೀಟಾಗಿತ್ತು, ಹೊರಗಡೆನೂ ತುಂಬ ಅಟ್ರಾಕ್ಟಿವ್ ಆಗಿತ್ತು. ನಾವು ಒಳ ಹೊರಗಡೆಯಿಂದನೇ ನೋಡಿ ತುಂಬ ಅಟ್ರಾಕ್ಟಿವ್ ಆಗಿರೋದ್ರಿಂದ ನೋಡೋಣ ಹೇಗಿರುತ್ತೆ ಟೇಸ್ಟು ಅಂತ ಟ್ರೈ ಮಾಡೋಣ ಅಂತ ಹೋಗಿದ್ದು. ಬಟ್ ಪರವಾಗಿಲ್ಲ, ಚೆನ್ನಾಗೇ ಇತ್ತು. ನೆಕ್ಸ್ಟು ಹೊರಟ್ವಿ ಊಟ ಮಾಡಿಕೊಂಡು. ಆಲ್ರೆಡಿ ಲೆವೆನ್ ಓ ಕ್ಲಾಕ್ ಆಯಿತು ನಾವು ಹೊರಡೋ ಅಷ್ಟರಲ್ಲಿ ಇಲ್ಲಿಂದ. ಪಾಪು ಆಲ್ಮೋಸ್ಟ್ ನಿದ್ದೆ ಬರೋ ಥರ ಇತ್ತು ಅವಳಿಗೂ. ಕಾರಲ್ಲಿ ಕೂತ ತಕ್ಷಣ ನಿದ್ದೆ ಮಾಡಿಬಿಟ್ಲು ಅವಳು. ಅಲ್ಲಿಂದನೂ ಮಾಡಿರಲಿಲ್ಲ, ಬೆಂಗಳೂರಿಂದನೂ. ನೈಟ್ ಟೈಮ್ ಓಡಿಸುವಾಗ ತುಂಬ ಕಾನ್ಷಿಯಸ್ ಆಗಿರಬೇಕು.
ಇಲ್ಲಿ ನೋಡಿ, ಹಾಸನ ಇವತ್ತು ಮಾರ್ನಿಂಗ್ ಸ ಫೋರ್ ಫಾರ್ಟಿ ಫೈವ್ಗೆ ಸಕಲೇಶ್ಪುರದಿಂದ ಬ್ಯಾಂಗ್ಳೂರಿಗೆ ಬರೋ ಬಸ್ ಫ್ರಂಟ್ ಫುಲ್ ಜಜ್ಜೋಗಿದೆ. ಆ್ಯಂಡ್ ಡ್ರೈವರ್ಗೆ ಎರಡೂ ಕಾಲು ಕಟ್ಟಾಗಿದೆ. ಆ್ಯಂಡ್ ಫಿಫ್ಟೀನ್ ಮಿನಿಟ್ಸು ಅಲ್ಲೇ ಒದ್ದಾಡಿದ್ದಾರೆ ಆಚೆಗೆ ತೆಗಿಯೋಕ್ಕಾಗದೆ. ಆ್ಯಂಡ್ ಟ್ವೆಂಟಿ ಮೆಂಬರ್ಸ್ಗೂ ಜಾಸ್ತಿ ಜನಕ್ಕೆ ಗಂಭೀರವಾಗಿ ಗಾಯ ಆಗಿದೆಯಂತೆ. ನೆಲಮಂಗ್ಲದಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಸೊ ಇದಕ್ಕೆ ಹೇಳಿದ್ದು, ನೈಟ್ ಟೈಮು ಮತ್ತು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ತುಂಬ ಡೇಂಜರಸ್ಸು ಡ್ರೈವ್ ಮಾಡೋದು. ಎಷ್ಟು ಸ್ವಲ್ಪ ನಿದ್ದೆಗೆ ಜಾರ್ತು ಅಂದರೆ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಏನಾಗುತ್ತೆ ಅಂತಲೇ ಗೊತ್ತಾಗಲ್ಲ.
ಸೊ ಫೈನಲಿ ಹಾಸನ್ಗೆ ಬಂದ್ವಿ. ಪಾಪು ಆಲ್ರೆಡಿ ನಿದ್ದೆ ಮಾಡಿಬಿಟ್ಟಿದ್ಲು. ಅವಳ್ದು ಅರ್ಧ ನಿದ್ದೆ ಆಗಿತ್ತು. ಬಟ್ ಕಾರ್ ನಿಲ್ಲಿಸಿ ಡೋರ್ ಕ್ಲೋಸ್ ಮಾಡಿದ ತಕ್ಷಣ ಆ ಡೋರ್ ಕ್ಲೋಸ್ ಮಾಡಿದ ಸೌಂಡ್ಗೆ ಎದ್ಬಿಟ್ಲು. ಟ್ವೆಲ್ ತರ್ಟಿ ಫೈವ್ ಆಗಿತ್ತು ನಾವು ಮನೆಗೆ ಹೋಗೋ ಅಷ್ಟರಲ್ಲಿ. ಹೋಗಿ ಫ್ರೆಶ್ ಅಪ್ ಆಗಿ ಮಲ್ಕೊಳ್ಳೋ ಅಷ್ಟರಲ್ಲಿ ಒನ್ ಓ ಕ್ಲಾಕ್ ಆಯಿತು. ಬಟ್ ಮಗಳು ಮಲ್ಕೊಳ್ಳೇ ಇಲ್ಲ. ಅವಳು ಆಲ್ರೆಡಿ ಅರ್ಧ ನಿದ್ದೆ ಆಗಿರೋದ್ರಿಂದ ಆ ಕಡೆಗೆ ಈ ಕಡೆಗೆ ಮಾಡಿಕೊಂಡು ಆಮೇಲೆ ಮಲ್ಕೊಂಡ್ಳು. ಫೈನಲಿ ಬೆಳಗ್ಗೆ ಫುಲ್ಲು ಎನರ್ಜಿಯಲ್ಲಿ ಎದ್ದು ಫುಲ್ ಹಾಸಿಗೆ ಮೇಲೆಲ್ಲ ಕುಣಿದು ಡ್ಯಾನ್ಸ್ ಮಾಡ್ತಾಯಿದ್ಲು. ಫುಲ್ ಖುಷಿಯಲ್ಲಿದ್ಲು ಹಾಸನಲ್ಲಿರೋದ್ರಿಂದ. ಆ್ಯಂಡ್ ಇವತ್ತು ನಮ್ಮ ಆಂಟಿ ಮನೆಗೆ ಹೋಗ್ತಾಯಿದ್ದೀವಿ, ಅಲ್ಲಿಗೆ ಎಲ್ಲ ಬಂದಿರ್ತಾರೆ. ಫುಲ್ ಖುಷಿಯಾಗಿದ್ಲು ಅವಳು. ಯಾವಾಗ ಹೋಗ್ತೀವಿ ಅಂತ ಕೇಳ್ತಾಯಿದ್ಲು. Thank you so much for watching. Please subscribe ಮಾಡಿ, ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. Thank you. Please comment ಮಾಡಿ ಏನು ಅನ್ನಿಸ್ತು ಅಂತ. Thank you.